ನಮಸ್ಕಾರ ಬಂಧುಗಳೇ, ನಾನು ಕೆ ಆರ್ ಎಸ್ ಪಕ್ಷದ ಜಿಲ್ಲಾಧ್ಯಕ್ಷ ಹಾಗೆ ನಮ್ಮ ಜೊತೆಯಲ್ಲಿರುವಂತಹ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಆಗಿರುವಂತಹ ಗಣಪತಿ ರಾಠೋಡ್ ಅವರು ಕೂಡ ಇದ್ದಾರೆ. ಇದೇ ಇಂಡಿ ತಾಲೂಕಿನ ಅಧ್ಯಕ್ಷರಾಗಿರುವಂತಹ ನಮ್ಮ ಮುತ್ತುರಾಜ ಸೊನ್ಗೊಂಡ್ ಅವರು ಕೂಡ ಇದ್ದಾರೆ, ಸುರೇಶ್ ನಿಂಬೋಣಿ ಅವರು ಇದ್ದಾರೆ, ಮತ್ತೆ ಲಕ್ಷ್ಮಣ್ ಚಡಚಣ ಅವರು ಕೂಡ ಇದ್ದಾರೆ, ಮತ್ತೆ ಹಾಗೆ ನಮ್ಮ ಕ್ಯಾಮ್ರಾಮ್ಯಾನ್ ಆಗಿರುವಂತಹ ಉಮೇಶ್ ತಳವಾರ್ ಅವರು ಕೂಡ ಇದ್ದಾರೆ. ಬಂಧುಗಳೇ, ಇನ್ನ ಹೇಗೆ ಜಸ್ಟ್ ನೀವು ನೋಡಿರ್ಬೋದು, ನಾವು ಇಂಡಿ ತಾಲೂಕಿನ ಚೌಡ್ಯಾಳ ಗ್ರಾಮದಲ್ಲಿ ಕಳಪೆ ಮಟ್ಟದಲ್ಲಿ ಆಗಿರುವಂತಹ ನೀರಿನ ಏರ್ ಟ್ಯಾಂಕ್ ಅನ್ನ ತಮಗೆ ತೋರಿಸಿದ್ದೀನಿ. ಅಲ್ಲಿ ಸುಮಾರು ನಿನ್ನೆ ಮೂರು ದಿನದ ಹಿಂದೆನೆ ಅವರು ನೀರನ್ನ ಹಾಕಿದ್ರು. ಅದನ್ನ ಅತಿ ಜಾಸ್ತಿ ಸೋರಿಕೆ ಆಗಿರುವುದರಿಂದ ಅಲ್ಲಿರುವಂತಹ ಲೈವ್ ಅನ್ನು ತಾವು ಗಮನಿಸಿದಿರಿ, ಮತ್ತೆ ಅದರ ಮುಂದೆ ಕೂಡ ನಾವು ಹಾಕಿದ್ದನ್ನ ತಾವು ಗಮನಿಸಿದಿರಿ. ಆ ವಿಷಯ ಬಿಟ್ರೆ ಈ ಗ್ರಾಮದಲ್ಲಿ, ಇದು ಚೌಡಿಯಾಳ ಗ್ರಾಮದಲ್ಲಿ ನಾವು ಇವತ್ತು ಬಂದು ನಿಂತಿದ್ದೀವಿ. ಇಲ್ಲಿ ಆಗಿರುವಂತಹ ಜಲ್ ಜೀವನ್ ಮಿಷನ್ ಯೋಜನೆ ಅಡಿಯಲ್ಲಿ ಆಗಿರುವಂತಹ ನಳಗಳನ್ನು ತಾವು ನೋಡಬಹುದು. ಇಲ್ಲಿ ಯಾವ ಮಟ್ಟದಲ್ಲಿ ಕಾಮಗಾರಿಗಳನ್ನ ಆಗಿದ್ದಾವೆ.
ಮೀಟರ್ಗಳು
ಇಲ್ಲಿ ಮೀಟರ್ಗಳು ನೋಡ್ರಿ, ಇಲ್ಲಿ ಯಾವುದೇ ನಳಗಳನ್ನ ಹಾಕಿದ್ದಿಲ್ಲ ಹಾಕಿಲ್ಲ. ಇದು ಒಂದು ಮನೆಗೆ ಮೂರು ನಳಗಳನ್ನ ಹಾಕಿದ್ದಾರೆ.
ಅಲ್ಲಿ ಅಲ್ಲಿ ತೋರಿಸ್ತದೆ.
ಆ ನೋಡ್ಬೋದು, ಇಲ್ಲಿ ಒಂದು, ಅಲ್ಲಿ ಒಂದು, ಮತ್ತೆ ಆಚೆ ಕಡೆ ಒಂದು. ಅಂದ್ರೆ ಇವರು ನಳಗಳನ್ನ ಜಾಸ್ತಿ ತೋರಿಸುವುದಕ್ಕೆ ಮಾಡಿದಾರೋ ಇಲ್ಲೋ ಗೊತ್ತಿಲ್ಲ.
ಇಲ್ಲಿ ಭವ್ಯವಾದ ಬಂಗ್ಲೆ ಇದೆ ಸರ್, ಅಲ್ಲಿ ನಳ ಕೊಡ್ತಾರೆ.
ಆ, ನೋಡ್ರಿ, ಈ ಮನೆಗೆ ಇಲ್ಲೇ ಒಂದು, ಇಲ್ಲಿ ಒಂದು, ಅಲ್ಲಿ ಒಂದು, ಅಲ್ಲಿ ನಳನೇ ಇಲ್ಲ, ಅಂದ್ರೆ ಮನೆನೇ ಇಲ್ಲ. ಆದ್ರೂ ಕೂಡ ಅಲ್ಲಿ ಒಂದು ಮಾಡಿದ್ದಾರೆ. ಅದು ಎದಕ್ಕೆ ಮಾಡಿದ್ದಾರೆ ಅಂತ ನನಗೂ ಕೂಡ ಗೊತ್ತಾಗ್ತಾ ಇಲ್ಲ. ಇಲ್ಲಿ ನೋಡ್ಬೋದು, ಇದು ಒಂದು ಮನೆ ಬಿದ್ದಿದೆ. ಆ, ಇದು ಮನೆ ಬಿದ್ದಿರುವ ಪಕ್ಕದಲ್ಲೇ ಒಂದು ನಳವನ್ನು ಮಾಡಿದ್ದಾರೆ. ಇದು ಬಂದು ನೀರನ್ನ ಮುಟ್ಟುವುದು ಒಳಗಾಗಿನೇ ಇವೆಲ್ಲ ಮುರಿದು ಹೋಗ್ತವೆ.
ಇದು ಹೆಸರಿಗೆ ಮಾತ್ರ ಏನು ಕಟ್ಟಡ ಮಾಡ್ಯಾರೋ ಏನು ಹಾಕ್ಯಾರೋ
ಈ ಹೆಸರಿಗೆ
ಸರ್ ಉಮೇಶ ಈ ಕಡೆ ಬಂದ
ಏನು ಒಂದು
ಪೈಪ್ ಹಾಕ್ಯಾರ ಇಲ್ಲ ಗೊತ್ತಿಲ್ಲ,
ಈ ಕಡೆ
ಸರ ಮಿಲ್ಟ್ರಿ ಇಲ್ಲ ಸರ್ ಇದ್ರಾಗ.
ಮೀಟ್ರೇ ಇಲ್ಲ.
ಇಲ್ಲ ಸರ್, ನೋಡ್ರಿ.
ಸರ್. ಒಂದೇ ನಿಮಿಷ ರೀ, ನಾ ಒಂದ್ ಎರಡು ನಿಮಿಷ ಮಾತಾಡ್ತೀನಿ ರೀ.
ಹಾ, ಅವಶ್ಯವಾಗಿ ಮಾತಾಡಿ ಸರ್.
ನಮಸ್ಕಾರ ಬಂಧುಗಳೇ, ನಾ ಒಂದು ಮುಖ್ಯವಾದ ವಿಷಯ ತೋರಿಸ್ತೀನಿ. ನಮ್ಮ ಇಂಡಿ ತಾಲೂಕಿನ ಜೆ ಜೆ ಎಂ ಕಾಮಗಾರಿ ಅಂದ್ರೆ ಸಮಯ ಪಂಚಾಯತ್ ಪಂಚಾಯತ್ ರಾಜ್ ಇಲಾಖೆ ಇಂಜಿನಿಯರ್ ಎಷ್ಟು ಒಳ್ಳೆ ಮನುಷ್ಯ, ಎಷ್ಟು ಏನದು ಜ್ಞಾನ ಉಳ್ಳವನು ಅಂದ್ರೆ, ಇಲ್ಲಿ ಇಂಥ ದೊಡ್ಡ ಬಂಗ ಭವ್ಯವಾದ ಬಂಗ್ಲೆ ಇದೆ ನೋಡ್ರಿ.
ಜಲ್ಜೀವನ್
ಇಲ್ಲಿ ನೋಡ್ರಿ, ಇಷ್ಟು ದೊಡ್ಡದು ಬಂಗ್ಲೆ ಇದೆ, ಭವ್ಯವಾದ ಬಂಗ್ಲೆ. ಈ ಬಂಗ್ಲೆ ಮುಂದೆ ನಳ ಕುಡ್ಸಿದಾನೆ, ಚಾವಿ ಹಾಕಿಲ್ಲ ನೋಡ್ರಿ.
ಮಿಲ್ಟ್ರಿ ಇಲ್ಲ ಅದಕ್ಕೆ.
ಇರ್ಲಿ, ಇಷ್ಟು ದೊಡ್ಡ ಬಂಗ್ಲೆ ಐತಿ, ನಳ ಕುಡ್ಸಿದಾನ, ಅದಕ್ಕೆ ಚಾವಿ ಹಾಕಿಲ್ಲ. ಅವನಿಗೆ ನಾಚಿಕೆ ಆಗುದಿಲ್ಲ ಏನು ಇಂಜಿನಿಯರ್ಗೆ?
ಮೀಟರ್ನೂ ಇಲ್ಲ ಸರ್.
ಇಂಥ ದೊಡ್ಡ ಬ- ಬಂಗ್ಲೆ ಮುಂದೆ ನಳ ಕುಡಿಸಿ ಚಾವಿ ಹಾಕಿಲ್ಲ ಅಂದ್ರೆ ಹೊಟ್ಟಿಗೆ ಅನ್ನ ತಿಂತಾನ, ಮಣ್ಣು ತಿಂತಾನ್ರಿ ಅವನು. ನೋಡ್ರಿ, ಹಾಳು ಬಿದ್ದಿದ ಮನಿ ಹಿಂದ್ಗಡೆ ಬ- ನಳ ಕುಂದಿರ್ತಾನಂದ್ರ
ಇದು ಮನೆ ಮನೆ ಇದು ಬಿದ್ದಿದ ಮನೆ ಹಿಂದೆ ಕುಡಿಸ್ಯಾರ ಅವರು.
ಮನೆಯಿಂದ ಸರ್ ಅಲ್ಲೊಂದ್ ಮನೆ ಐತಿ, ಆ ಮನೆ ಹಾಳು ಬಿದ್ದೈತಿ, ಅಲ್ಲಿ ಹಿಂದ್ ಕುಂದಿರ್ತಾರ. ಯಾರ್ ನಳ ಕುಡ್ಸಿದಾರೆ?
ಅದಾವ್ರಿ ಒಂದ್ ಮನೆಗೆ ಎರಡು ಮೂರ್ ನಳ.
ಹಾ, ಯಾರ್ ಮಾಡಿದಾರೆ?
ಸರ್, ಅವ್ರಿಗೆ ಕುಂಡ್ರಸುದು ಇದಕ್ಕೆ ಒಂದು ಕುಂಡ್ರಸ್ತಾರ, ಅವ್ರಿಗೆ ಅಷ್ಟು ಬಜೆಟ್. ಇದು
ಮೀಟರ್, ಕಲ್ಲು,
ಹಾ,
ಕುಂಡ್ರಲಿಕ್ಕಂದ್ರೆ ಬಜೆಟ್ ಇಲ್ಲ ಅವ್ರಿಗೆ.
ನಳ, ಅದ್ರ ರೊಕ್ಕ ಕೇವಲ.
ಈ ಒಂದಕ್ಕೆ ಇಂತಿಷ್ಟ ಅಂತೇಳಿ ಹಣ ಮಾಡಿದ್ದಾರೆ.
ಇಂತಿಷ್ಟ ಒಂದು ಅದು ಒಂದು ಕು- ಇದು ಕುಂಡ್ರಸ್ತಾರ, ನಳ ಕುಂಡ್ರಸ್ತಾರ, ಅದಕ್ಕೆ ಬಜೆಟ್ ಅಷ್ಟು ಒಂದು ಇದಕ್ಕೆ ಇರೋದು ಬಜೆಟ್ ಇರ್ತೈತ್ರಿ ಅದಕ್ಕೆ.
ಹಾ, ಕಳ್ಳತನ ಮಾಡಕ್ ಏನೇನ್ ಬೇಕೋ ಎಲ್ಲ ಮಾಡ್ಕೊಂಡಿದ್ದಾನೆ. ಮಹಾ ಕಳ್ಳ, ಇಂಡಿ ತಾಲೂಕದಾಗ ಮಹಾ ಕಳ್ಳ ಅಂದ್ರೆ ಅವನೇ, ಜೆ ಜೆ ಎಂ ಕಾಮಗಾರಿ ಮಾಡುವಂತ ಇಂಜಿನಿಯರ್.
ಅಲ್ಲೆಲ್ಲ ಮುರಿದ ಹಳ್ಳ ಹಳ ಹಿಡ್ದ ನೋಡ್ರಿ, ಅಲ್ಲಿ ಪೈಪೇ ಇಲ್ಲ ಅದು.
ನೋಡ್ರಿ.
ಇನ್ನ ಬಂದ್ ನೀರೇ ಬಿಟ್ಟಿಲ್ಲ, ಎಲ್ಲ ಹಳ ಹಿಡ್ದು ಅಂತ ಕಾಮಗಾರಿ ಏನ್ ಮಾಡಿದ್ದಾರೆ?
ದಯವಿಟ್ಟು ಯಾರಾದ್ರೂ ಒಂಚೂರು ಬುದ್ಧಿ ಇದ್ದವ್ರು ಇದ್ರೆ ಹೇಳ್ರಿ. ಇಂಥ ಹಾಳು ಬಿದ್ದ ಮನೆ ಮನೇನೇ ಇಲ್ಲ ಇಲ್ಲಿ. ಗೋಡೆಗೆ ನಳ ಕುಂದಿರ್ಸಿ ಈ ಯಾರು ಕುಡಿತಾರೆ?
ಎಂತ ಇಂಜಿನಿಯರ್ ಎಂತ ಮೇಲಧಿಕಾರಿಗಳು ಏನ್ ಏನ್ ಮಾಡ್ತಾರೆ?
ಅವನು ಇಂಜಿನಿಯರ್ ಬಂದು ನೀರನ್ನ ಕುಡಿತಾನ ಇಲ್ಲಿ?
ನೂರ ಎಷ್ಟು ಕೋಟಿ ಕೋಟಿ, ಮೂರ್ ಮೂರ್ ಲಕ್ಷ ಕೋಟಿಗಟ್ಟಲೆ ಹಣವನ್ನು ಎಲ್ಲ ಲೂಟಿ ಮಾಡ್ತಾ ಇದಾರೆ ಅಂದ್ರೆ ಯಾವ ಮಟ್ಟದಲ್ಲಿ ನಾವು ಇದೀವಿ?
ಕೋಟಿಗಟ್ಲೆ ರೀ ಸರ್.
ಎಂತ ಭ್ರಷ್ಟಾಚಾರವನ್ನು ಮಾಡ್ತಾ ಇದ್ದಾರೆ ಜನ, ಯಾಕೆ ಎಚ್ಚೆತ್ತುಕೊಳ್ತಾ ಇಲ್ಲ?
ಮತ್ತೆ ಅಷ್ಟೇ ಅಲ್ಲ ಸರ್, ಅವನು ಇಂಜಿನಿಯರ್ ಅದಾನಲ್ರಿ, ಪುಡಿ ರೌಡಿಗಳು ಇಟ್ಕೊಂಡಿದ್ದಾನ.
ಹಾ, ನಮಗೆ ಬೆಂಬಲಿಸ್ತೀರೋ ಆವಾಗ ಇವೆಲ್ಲ ನಿಲ್ಲುತ್ತೆ ಅಂತ ನಾನು ನನ್ನ ಮನದಟ್ಟೆ ನಾನು ಹೇಳ್ತೀನಿ.
ಇವತ್ತು ನಿಮ್ಗೆ ಫೋನ್ ಬಂದ್ರೆ ಬರ್ಬೋದು.
ಯಾಕಂದ್ರೆ ಇಂಥ ಭ್ರಷ್ಟ ಅಧಿಕಾರಿಗಳು ತುಂಬಾ ಕೂಡಿದ್ದಾರೆ, ಎಲ್ಲರೂ ಕೂಡ ಅದೇ. ಅಂದ್ರೆ ಈ ಮಟ್ಟದಲ್ಲಿ ನಾವು ಇದೀವಿ. ಆ, ದಯವಿಟ್ಟು ಎಲ್ಲ ಜನರು ಕೂಡ ಬದಲಾವಣೆ ಆಗ್ರಿ ಅಂತ ಹೇಳ್ತಾ, ನಾವು ನಿಮ್ ಜೊತೆಯಲ್ಲಿ ಇರ್ತೀವಿ, ನೀವು ನಮ್ಮ ಜೊತೆಯಲ್ಲಿ ಇರಿ ಅಂತ ಹೇಳ್ತಾ ಈ ಲೈವ್ನ ನಾವು ಇಲ್ಲಿ ಮುಕ್ತಾಯ ಮಾಡ್ತೀವಿ. ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಈ ಲೈವ್ನ ಮುಕ್ತಾಯ ಮಾಡ್ತೀವಿ. ನಮಸ್ಕಾರ.